ಸಮಾರಂಭದ ಜವಾಬ್ದಾರಿಗಳನ್ನು ಹೊತ್ತು ಪ್ರಶಿಕ್ಷಣದ ವರ್ಗದ ಒಂದು ಅವಧಿಯನ್ನು ಮತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಮ್ಮ ಜಿಲ್ಲೆಯ ಪ್ರಮುಖರು, ಬಿಜೆಪಿಯ ಪ್ರಮುಖರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಶ್ರೀಯುತ ಚನ್ನಬಸಪ್ಪನವರೇ, ಆಸೀನರಾಗಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಪ್ರಶಿಕ್ಷಣ ವರ್ಗಕ್ಕೆ ಬಂದಿರತಕ್ಕಂಥ ಎಲ್ಲ ಅಪೇಕ್ಷಿತರೇ, ಒಂದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಬಿಜೆಪಿ ಪಕ್ಷವನ್ನು ಸೇರಿ ಮೂರು ತಿಂಗಳ ಮೂರು ವರ್ಷಗಳಾಯಿತು. ಈ ಇಪ್ಪತ್ತೇಳನೇ ತಾರೀಕು ಮೊನ್ನೆ ನಡೆದಂಥ ಡಿಸೆಂಬರ್ ಇಪ್ಪತ್ತು ಪರಿವರ್ತನೆ ಯಾತ್ರೆಯನ್ನು ನಾವು ಮಾಡಿಬಿಟ್ಟು ಹೊಸ ವರ್ಷಕ್ಕೆ ಕಾಲಿಟ್ಟಿದ್ವಿ. ಹೋದ ವರ್ಷದ ಚುನಾವಣೆ ಸಂದರ್ಭದಲ್ಲಿ, ಮೂರು ವರ್ಷದ ಹಿಂದೆ. ಅಲ್ಲಿಂದ ಈಚೆಗೆ ನಿರಂತರವಾಗಿ ಮಧ್ಯದಲ್ಲಿ ಒಂದು ವರ್ಷ ನಾವು ಸಮ್ಮಿಶ್ರ ಸರ್ಕಾರದ ಆಡಳಿತದಲ್ಲಿ ಇದ್ದು ಅನೇಕ ಕಷ್ಟಗಳಿಗೆ ಒಳಗಾಗಿರ್ತಕ್ಕಂಥ ಒಂದು ಸಂದರ್ಭನೂ ಕೂಡ ಇತ್ತು. ಅದನ್ನೆಲ್ಲವನ್ನು ಮೀರಿ ಅಲ್ಲಿಯ ದುರಾಡಳಿತವನ್ನು ನೋಡಿ ಈ ಸರ್ಕಾರವನ್ನು ಬದಲಾವಣೆ ಮಾಡಲೇಬೇಕು ಅನ್ನೋ ತೀರ್ಮಾನವನ್ನು ಬಿಜೆಪಿ ಪಕ್ಷದ ರಾಷ್ಟ್ರೀಯ ನಾಯಕರುಗಳು, ರಾಜ್ಯದ ನಾಯಕರುಗಳು ಒಂದು ನಿರ್ದಿಷ್ಟವಾಗಿ ಯೋಚನೆಗಳನ್ನ ಮಾಡಿದಾಗ ಆ ಯೋಚನೆಗಳು ಕೂಡ ಜನಸಾಮಾನ್ಯರ ಯೋಚನೆಗಳಾಗಿ ಅದು ಪರಿವರ್ತನೆ ಆಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಈ ಸಮ್ಮಿಶ್ರ ಸರ್ಕಾರವನ್ನು ಬದಲಾವಣೆ ಮಾಡೇ ತೀರಬೇಕು ಅನ್ನೋದು ಜನತೆಯ ವಾದ ಆಗಿತ್ತು. ಅದಕ್ಕೆ ಸ್ಪಂದಿಸಿರ್ತಕ್ಕಂಥ ಕೆಲವು ಶಾಸಕ ಮಿತ್ರರು ಬಿಜೆಪಿ ಪಕ್ಷದ ಜೊತೆಗೆ ಕೈ ಜೋಡಿಸಿದಂಥ ಸಂದರ್ಭದಲ್ಲಿ ಆ ಸಂದರ್ಭಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಿಜೆಪಿ ಸರ್ಕಾರವನ್ನು ತರ್ತಕ್ಕಂಥ ಸಂದರ್ಭದಲ್ಲಿ ಒದಗಿ ಬಂತು. ಇವತ್ತು ಸುಮಾರು ವರ್ಷಗಳನ್ನು ನಾವಿವಾಗ ಬಿಜೆಪಿ ಪಕ್ಷದಲ್ಲಿ ಕಳೀತಾ ಬಂದ್ವಿ. ಒಂದು ಒಂದೂವರೆ ವರ್ಷ ಇವಾಗ ನಮ್ಮ ಸರ್ಕಾರ ಅಧಿಕಾರದಲ್ಲಿದೆ. ಸಾಧನೆಗಳನ್ನ ಒಂದ್ ಸ್ವಲ್ಪ ಗಲಾಟೆ ಮಾಡ್ಬೇಡ್ರಪ್ಪ, ಹೊರಗಡೆಗೆ ನೋಂದಾಣಿಕೆ ಮಾಡೋರು ಒಂದ್ ಸ್ವಲ್ಪ ಮೆಲ್ಲಗೆ ಮಾತಾಡ್ಕೊಳ್ಳಿ. ಒಂದೂವರೆ ವರ್ಷದಲ್ಲಿ ನಮಗೆ ಅಗಾಧವಾಗಿರ್ತಕ್ಕಂಥ ವಿಶ್ವಾಸವನ್ನ ಜನತೆ ಕೊಟ್ಟಿದ್ದಾರೆ, ಕಾರ್ಯಕರ್ತರು ಕೊಟ್ಟಿದ್ದಾರೆ. ಈ ಒಂದು ಮುಂದಿನ ಎರಡೂವರೆ ವರ್ಷ ನಾವು ಮತ್ತೆ ಚುನಾವಣೆಗೆ ಹೋಗೋರಿದ್ದೀವಿ. ಶಾಸನಸಭಾ, ಲೋಕಸಭಾ ಚುನಾವಣೆಗಳಿಗೆ ಇನ್ನೊಂದು ಮೂರು ವರ್ಷ. ಅದಕ್ಕಿಂತ ಮುಂಚಿತವಾಗಿ ನಾವು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನ ಮಾಡೋರಿದ್ದೀವಿ. ಮತ್ತು ಮೊನ್ನೆ ತಾನೇ ನಡೆದಂತಹ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ರಾಜ್ಯದಾದ್ಯಂತ ಬಹಳ ಒಂದು ದೊಡ್ಡ ಪ್ರಮಾಣದ ಯಶಸ್ಸನ್ನ ಮತದಾರ ಬಾಂಧವರು ನಮಗೆ ಆಶೀರ್ವಾದ ಮುಖೇನ ಮಾಡಿದ್ದಾರೆ.
ಬಟ್ ಇದನ್ನೆಲ್ಲದನ್ನು ಮಾಡಬೇಕು ಅಂದಾಗ ನಮಗೆ ಒಂದು ಸಂಘಟನೆ ಬೇಕಾಗುತ್ತೆ. ಈ ಯಶಸ್ಸಿನ ಬಾವುಟವನ್ನ, ಬಿಜೆಪಿ ಬಾವುಟವನ್ನ ಹಳ್ಳಿ ಹಳ್ಳಿನಲ್ಲೂ ದಿಕ್ಕು ದಿಕ್ಕಿಗೂ ಕರ್ನಾಟಕದ ಮತ್ತು ರಾಷ್ಟ್ರದ ಮೂಲೆ ಮೂಲೆಗಳಲ್ಲೂ ಹಾರಿಸ್ತಕ್ಕಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲದಾಗಿ ಮತದಾರ, ಅವನ ಮನಸ್ಸನ್ನು ಗೆಲ್ತಕ್ಕಂಥದ್ದು. ಎರಡನೇದು ನಮ್ಮ ಕಾರ್ಯಕರ್ತ, ಮೂರನೇದು ನಮ್ಮ ಪೇಜ್ ಪ್ರಮುಖರು, ನಾಲ್ಕನೇದು ನಮ್ಮ ಬೂತ್ ಅಧ್ಯಕ್ಷ, ಐದನೇದು ಗ್ರಾಮ ಪಂಚಾಯಿತಿಯ ಪಂಚರತ್ನಗಳು ಅಥವಾ ನಮಗೆ ಪ್ರಮುಖರು, ಐದನೇದು ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಮತ್ತು ವ್ಯವಸ್ಥೆ, ಮಂಡಲದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಜಿಲ್ಲೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ರಾಜ್ಯದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ಸೊ ಅಂತಿಮವಾಗಿ ನಾವೆಲ್ಲೋ ಒಂದು ಹತ್ರ ಬಿಜೆಪಿ ಪಕ್ಷದ ಕಾರ್ಯಕರ್ತರಾಗಿ, ಬಿಜೆಪಿ ಪಕ್ಷದ ಮತದಾರ ಆದರೆ ಮಾತ್ರ ಈ ಯಶಸ್ಸಿನ ಕಥೆಗಳನ್ನು ಬರೆಯೋದಕ್ಕೆ ಸಾಧ್ಯವಾಗುತ್ತೆ. ನಾವಿಲ್ಲಿ ಸೇರ್ಕೊಂಡಿರ್ತಕ್ಕಂಥವ್ರು ಯಾವುದೇ ಭಾಷಣವನ್ನ ಕೇಳಕ್ ಬಂದವರಲ್ಲ, ನಾವಿಲ್ಲಿ ತರಬೇತಿಯನ್ನ ಪಡಿತಕ್ಕಂಥ ಬಂದಿರತಕ್ಕಂಥವ್ರು. ಪ್ರಶಿಕ್ಷಣ ವರ್ಗ ಅಂದ್ರೆ ಒಂದು ತರಬೇತಿ, ಒಂದು ಶಿಕ್ಷಣ, ಒಂದು ಮಾರ್ಗದರ್ಶನ, ಒಂದು ಶಿಸ್ತು, ಒಂದು ಗುರಿ ಮತ್ತು ಸೇವಾ ಮನೋಭಾವನೆಯಲ್ಲಿ ಸೇವಕನಾಗತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ನಾವಿವತ್ತಿದ್ದೀವಿ. ನಾವು ಯಾರು ಇಲ್ಲಿ ಶಾಸಕರನ್ನು ಅಂತ ಹೇಳಿ ಅಥವಾ ಜನಪ್ರತಿನಿಧಿ ಅಂತ ಹೇಳಿ ಅಥವಾ ನಮಗೆ ಪಕ್ಷದಲ್ಲಿ ದೊಡ್ಡ ಒಂದು ಹುದ್ದೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ಯಾರು ಇಲ್ಲಿ ಸೇರ್ಕೊಂಡವರಲ್ಲ. ನಾವೆಲ್ಲರೂ ಸೇರ್ಕೊಂಡಿರ್ತಕ್ಕಂಥವ್ರು ಮುಂದಿನ ಸಮಾಜಕ್ಕೆ, ಪಕ್ಷದ ಯಶಸ್ಸಿಗೆ ನಾವು ಎಂಥ ಒಂದು ಫೌಂಡೇಶನ್ ಅನ್ನ ಹಾಕಿ ಇಟ್ಟಿದ್ದಾರೆ, ನಾವು ಯಾವ ಒಂದು ತಳಪಾಯವನ್ನ ಮುಂದಿನ ಪೀಳಿಗೆಗೆ ಕೊಡಬೇಕು ಅನ್ನೋ ಒಂದು ಪ್ರಜ್ಞಾನವನ್ನ ಇಟ್ಕೊಂಡು ಕೂತ್ಕೊಳ್ತಕ್ಕಂಥ ಸಂದರ್ಭ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಇಲ್ಲಿ ನಾವು ಯಾರೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಉದ್ಘಾಟನೆ ಮಾಡಿರ್ತಕ್ಕಂಥವ್ರು ಇರ್ಬೋದು ಅಥವಾ ಇಲ್ಲಿ ಒಂದು ವೇದಿಕೆ ಹಾಕಿ ಕೊಟ್ಟಿರ್ತಕ್ಕಂಥವ್ರು, ಈ ಅವಧಿಗಳನ್ನ ತಗೊಂಡು ಬಂದಿರತಕ್ಕಂಥವ್ರು. ಸುಮಾರು ಎರಡು ದಿನ ನಮಗೆ ಈ ಒಂದು ಶಿಕ್ಷಣ ವರ್ಗ ನಡೀತದೆ. ಎರಡು ದಿನ ಒಂದು ಸ್ವಲ್ಪ ಇದನ್ನ ಅಲ್ಲೇ ವಾಸ್ತವ್ಯ ಮಾಡಿಬಿಟ್ಟು ಎರಡು ದಿನಗಳು ಸುಮಾರು ನಲವತ್ತೆಂಟು ಗಂಟೆಗಳ ಕಾಲನ್ನು ನಿರಂತರವಾಗಿ ಮಾಡ್ತಾ ಇದ್ರು. ಈ ಕೊರೋನಾ ಇರೋದಕ್ಕೆ ಒಂದು ಸ್ವಲ್ಪ ರಾತ್ರಿ ಉಳು ಉಳಿತಕ್ಕಂಥ ವ್ಯವಸ್ಥೆಗಳಿಂದ ತಪ್ಪಿಸಿದ್ದಾರೆ. ಹಾಗಾಗಿ ಬೆಳಗ್ಗೆ ಬಂದವರು ಮಧ್ಯಾಹ್ನದ ಮೂರು ಅವಧಿಗೆ ಒಂದು ಗಂಟೆವರೆಗೂ ಒಂದೂವರೆವರೆಗೂ ಉದ್ಘಾಟನೆ ಬಿಟ್ಬಿಟ್ಟು ಎರಡು ಅವಧಿ ಐದು ಐದು ಗಂಟೆವರೆಗೂ ನಮಗೆ ಈ ಕಾರ್ಯಕ್ರಮ ನಡೀತದೆ. ಮಧ್ಯದಲ್ಲಿ ಒಂದು ಸಣ್ಣದ ಒಂದು ಉಪಹಾರಕ್ಕಾಗಿ ಒಂದು ಒಂದು ವಿರಾಮವನ್ನು ಕೊಡ್ತಾರೆ.
ಹಾಗಾಗಿ ಇದರಲ್ಲಿ ಎಲ್ಲದೂ ನಡೀತದೆ. ರಾಜಕೀಯದ ಚಿಂತನೆಗಳು ನಡೀತದೆ, ಪಕ್ಷದ ಸಂಘಟನೆ ನಡೀತದೆ, ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳು ನಡೀತದೆ. ನಾವು ಯಾವ ರೀತಿಯಾಗಿ ನಾವು ಕಾರ್ಯಕರ್ತರಾಗಿ ತೊಡಗಿಸ್ಕೋಬೇಕು, ನಮ್ಮ ಮುಂದಿನ ಹೇಗೆ ಸಂಘಟನೆ ಆಗಬೇಕು ಅನ್ನೋದು ಪಕ್ಷದ ಆದೇಶಗಳೇನಿದ್ದಾವೆ, ಇದನ್ನೆಲ್ಲದನ್ನೂ ಕೂಡ ನೋಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ನಾವು ಮೊದಲನೇದಾಗಿ ನಾವು ಗೆಲ್ಲಬೇಕಾಗಿರ್ತಕ್ಕಂಥದ್ದು ವಿರೋಧ ಇರ್ತಕ್ಕಂಥವ್ರನ್ನ ಮೊದಲನೇದಾಗಿ ಗೆಲ್ಲಬೇಕು. ನಮ್ಮ ಜೊತೆಗಿರ್ತಕ್ಕಂಥವ್ರು ನಮ್ಮ ಜೊತೆಗೆ ಇದ್ದೇ ಇದ್ದಾರೆ. ಆದರೆ ವಿರೋಧ ಇರ್ತಕ್ಕಂಥವ್ರ ಮನಸ್ಸನ್ನ ಗೆಲ್ತಕ್ಕಂಥದ್ದೇನಿದ್ದಾವೆ ಅದನ್ನ ಗೆದ್ರೆ, ವಿರೋಧ ಇರ್ತಕ್ಕಂಥವ್ರನ್ನ ನಾವು ವಿರೋಧ ಪಕ್ಷದವ್ರನ್ನ ನಾವು ಕಡಿಮೆ ಮಾಡ್ಕೊಂತ ಹೋದ್ರೆ ನಮ್ಮ ಸಂಘಟನೆ ಬಲ ಆಗತ್ತೆ. ನಮ್ಮ ಗೆಳೆತನ, ನಮ್ಮ ಕಾರ್ಯಕರ್ತರು, ನಮ್ಮ ವಿಶ್ವಾಸದಲ್ಲಿರ್ತಕ್ಕಂಥದ್ದು, ನಮ್ಮ ಸದಸ್ಯರುಗಳು, ಇವೆಲ್ಲವೂ ಕೂಡ ನಮ್ಮ ಜೊತೆಗೆ ಇರ್ತಕ್ಕಂಥವ್ರು. ಆದ್ರೆ ಹೊರಗಡೆ ಇರ್ತಕ್ಕಂಥವ್ರನ್ನ ನಾವು ಎಷ್ಟು ನಾವು ಅವ್ರನ್ನ ನಮ್ಮನ್ನ ವಿಶ್ವಾಸದಿಂದ ತಗೊಳ್ತೀವಿ, ಪ್ರೀತಿಯಿಂದ ಕರಿತೀವಿ, ಮತ್ತು ಇದನ್ನೆಲ್ಲದನ್ನೂ ಕೂಡ ನಾವು ಬಳಸ್ಕೊಂಡಷ್ಟು ನಮಗೆ ಬಲ ಬರ್ತಕ್ಕಂಥ ಸಂದರ್ಭಗಳು ಇಲ್ಲಿ ಬರ್ತದೆ. ಹಾಗಾಗಿ ಈ ನಮ್ಮ ಪ್ರಶಿಕ್ಷಣಾ ವರ್ಗ ಏನಿದೆ ಇದು ಎರಡು ದಿನಗಳವಾಗಿ ಮತ್ತು ಎಲ್ಲರೂ ಅನುಭವ ಇರ್ತಕ್ಕಂಥ ಸಂಘದಿಂದ ಬಂದಿರತಕ್ಕಂಥವ್ರು ಮತ್ತು ಅನೇಕ ಪಕ್ಷದಲ್ಲಿ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥವ್ರು ಇದರ ಒಂದೊಂದು ಅವಧಿಯನ್ನು ಕೂಡ ಹೇಳ್ತಾ ಹೋಗ್ತಾರೆ. ಪಕ್ಷ ಹೇಗೆ ನಡವಳಿಕೆಯನ್ನು ನಡ್ಕೊ ಬಂದಿತ್ತು, ಹೇಗೆ ಸಾಧಿಸಿದೆ, ಕೇಂದ್ರ ಸರ್ಕಾರ ಬಂದಿರತಕ್ಕಂಥ ಸಾಧನೆಯಲ್ಲಿ ಜಮ್ಮು ಕಾಶ್ಮೀರ್ನಲ್ಲಿ ಆರ್ಟಿಕಲ್ ಒನ್ ತ್ರೀ ಸೆವೆಂಟಿನಲ್ಲಿ ನಾವು ಏನನ್ನ ಮಾಡಿದ್ವಿ, ರಾಮ ಮಂದಿರವನ್ನು ಹೇಗೆ ಅದನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿದಿರಿ, ಬಗರುಕುಂ ರೈತರಿಗೆ ಇಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಹೇಗೆ ಸ್ಪಂದಿಸಬೇಕು ಮತ್ತು ಆ ಚುನಾಯಿತ ಪ್ರತಿನಿಧಿಗಳು ನಾವು ಯಾರ್ಯಾರಿದ್ದೀವಿ, ನಾವು ಹೇಗೆ ನಮ್ಮ ನಡವಳಿಕೆಗಳನ್ನ ಮುಂದೆ ತಗೊಂಡು ಹೋಗಬೇಕು ಮತ್ತು ಅನೇಕ ವಿಚಾರಗಳನ್ನ ಇಲ್ಲಿ ಗಮನ ಹಾಕ್ತಕ್ಕಂಥ ಸಂದರ್ಭಗಳು ಇವತ್ತು ಬಂದಿದ್ದಾವೆ. ರೀಸೆಂಟ್ ಆಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಗೋ ಸಂರಕ್ಷಣೆ ಮಾಡಬೇಕು ಮತ್ತು ಗೋವಿನ ವಿಚಾರವಾಗಿ ಒಂದು ನಿರ್ದಿಷ್ಟವಾಗಿ ಕಾನೂನು ಕೂಡ ಕರ್ನಾಟಕ ರಾಜ್ಯದಲ್ಲಿ ತಂದಿದ್ದಾರೆ. ಇದು ಸಾಧಕ ಬಾಧಕ ಕೆಲವು ಕಡೆ ಇರಬಹುದು, ಆದರೆ ಸ್ಲಾಟರ್ ಹೌಸಿಗೆ ಅಥವಾ ಹತ್ಯೆ ಮಾಡ್ತಕ್ಕಂಥದ್ದೇನಿದಾವೆ ಯಾವುದೇ ಒಂದು ಇದನ್ನ ಅದನ್ನು ತಪ್ಪಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಕಾನೂನು ಪ್ರಕಾರವಾಗಿ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ಹೋಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅನೇಕ ಅನೇಕ ವಿಚಾರಗಳಲ್ಲಿ ಈ ಪ್ರಶಿಕ್ಷಣಾ ವರ್ಗದಲ್ಲಿ ಮಾಡ್ತಕ್ಕಂಥದ್ದು ವಿಚಾರಗಳಿದ್ದಾವೆ ಅಂತೇಳಿ ನಾನು ಭಾವಿಸಿದ್ದೀನಿ. ತಾವೆಲ್ಲರೂ ಈ ಪ್ರಶಿಕ್ಷಣಾ ವರ್ಗಕ್ಕೆ ಬಂದಿರತಕ್ಕಂಥವ್ರು ಒಂದು ಸಾವಧಾನವಾಗಿ ಬೆಳಗಿನ ಒಂದು ಅವಧಿ, ಮಧ್ಯಾಹ್ನದ ಒಂದು ಅವಧಿ, ಸಾಯಂಕಾಲಕ್ಕೆ ಇಲ್ಲಿ ಒಂದು ಸ್ವಲ್ಪ ನಮ್ಮ ಪಕ್ಷದ ವತಿಯಿಂದ ಮತ್ತು ಸ್ಥಳೀಯವಾಗಿ ನಮ್ಮ ಈ ಜಾಗವನ್ನು ನಮ್ಮ ಪಕ್ಷಕ್ಕೆ ಮತ್ತು ಈ ಕಾರ್ಯಕ್ರಮಕ್ಕೆ ಬಿಟ್ಕೊಟ್ಟಿರ್ತಕ್ಕಂಥ ನಮ್ಮ ದಿವಾಕರ್ ಭಾವೇರವರು ಎಲ್ಲ ಕಾರ್ಯಕ್ರಮಕ್ಕೂ ಬಿಟ್ಕೊಟ್ಟಿದ್ದಾರೆ. ಅದರಲ್ಲೇನು ನಮ್ಮ ಇದಿಲ್ಲ. ನಮ್ಮ ಈ ವೇದಿಕೆಯಿಂದ ಮತ್ತು ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಅವರಿಗೆ ನನ್ನ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇದಲ್ಲದೆ ನಮಗೆ ಒಂದು ಸ್ವಲ್ಪ ಎಲ್ಲರೂ ನಮ್ಮ ಕಾರ್ಯಕರ್ತರು ಬಂಧುಗಳು ಎಲ್ಲರೂ ತಮ್ಮದೇ ಆಗಿರ್ತಕ್ಕಂಥ ಒಂದೊಂದು ಸ್ವಲ್ಪ ಸ್ವಲ್ಪ ದೇಣಿಗೆಯನ್ನು ಕೊಟ್ಟು ಮಧ್ಯಾಹ್ನದ ಉಪಹಾರವನ್ನು ಮತ್ತು ಸ ಬೆಳಗ್ಗೆಯ ಉಪಹಾರವನ್ನು, ಮಧ್ಯಾಹ್ನದ ಊಟವನ್ನು ಮತ್ತು ಸಾಯಂಕಾಲದ ಟೀಯನ್ನು ಮತ್ತು ಇಲ್ಲಿ ಬಂದಿರತಕ್ಕಂಥದ್ದು ಏನು ದೊಡ್ಡ ಆಡಂಬರ ಇಲ್ಲದೆ ಇದನ್ನು ಎರಡೂ ದಿನದಲ್ಲೂ ಕೂಡ ನಾವು ನಾವೇ ಎಲ್ಲರೂ ಶೇರ್ ಮಾಡ್ಕೊಂಡು ಮಾಡ್ತೀವಿ ಅಂತಕ್ಕಂಥ ವಾದದ ಮೇಲೆ ಇವತ್ತು ಮಾಡಿದ್ದಾರೆ. ಹಾಗಾಗಿ ಇದು ಯಾರದೇ ಒಬ್ಬರ ಶೋ ಅಲ್ಲ, ಒಬ್ಬ ವ್ಯಕ್ತಿಯಿಂದ ಅಥವಾ ಯಾರೋ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅದ್ರ ಪ್ರಕಾರವಾಗಿ ಮಾಡ್ತೀವಿ ಅನ್ನಲ್ಲ. ನಾವೆಲ್ಲರೂ ಕೂಡ ಇದರ ಹಕ್ಕುದಾರರು, ನಾವೆಲ್ಲರೂ ಇದಕ್ಕೆ ಜವಾಬ್ದಾರಿ ಇರ್ತಕ್ಕಂಥವ್ರು ಅಂತ ಹೇಳಿ ನಾನಂತೂ ಕೂಡ ಇದರಲ್ಲಿ ಭಾವಿಸ್ತೀನಿ. ನನ್ನ ಒಬ್ಬ ಕಾರ್ಯಕರ್ತನಾಗಿ ನಾನು ಯಾವ ಕೆಲಸವನ್ನ ನಾವು ಮಾಡಬೇಕು, ನಮ್ಮ ಕಾರ್ಯಕರ್ತರಿಗೆ ಯಾವ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ನಾವೆಲ್ಲ ಮಾಡಬೇಕು, ನಾವೆಲ್ಲ ಕೆಲವರು ಎಲ್ಲರೂ ಸೇರ್ಕೊಂಡು ಮಾಡ್ತಕ್ಕಂಥ ವ್ಯವಸ್ಥೆ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಈ ಪ್ರಶಿಕ್ಷಣ ವರ್ಗ ಈಗಾಗಲೇ ಒಂದು ಅರ್ಧ ಗಂಟೆ ನಾವು ತಡ ಆಗಿದ್ದೀವಿ. ಆದಷ್ಟು ನಾವು ಟೈಮಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದು ಅರ್ಧ ಟೈಮು ಬಹಳ ಬಹಳ ಮುಖ್ಯ. ನಾವು ಟೈಮ್ ಪ್ರಕಾರವಾಗಿ ನಾವು ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಮತ್ತು ಅವಧಿಗೆ ತಕ್ಕಂತೆಯೇ ಎಲ್ಲವೂ ನಡಿಬೇಕು ಅನ್ನೋದು ಮೂಲ ಉದ್ದೇಶ. ನಮಗೆ ಆ ಟೈಮ್ ಸೆನ್ಸೇ ಬರಲಿಲ್ಲ ಅಂದರೆ ಮುಂದಕ್ಕೆ ಯಾವುದೂ ನಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದು ತಾವೆಲ್ಲರೂ ಬಂದಿರತಕ್ಕಂಥವ್ರು, ನಾವು ಮಧ್ಯಾಹ್ನದ ಮೇಲೆ ನಮಗೆ ಇಲ್ಲಿರೋಕ್ಕಾಗೋದಿಲ್ಲ ಅಂತ ಹೇಳಿ ದಯಮಾಡಿ ಯಾರು ಹೋಗ್ಬಾರ್ದು. ಅನೇಕರೆಲ್ಲರೂ ಇನ್ನು ಬರೋರಿದ್ದಾರೆ ಮಧ್ಯಾಹ್ನದ ಅವಧಿನ. ಸೊ ಎಲ್ಲರೂ ಕೂಡ ಒಂದು ಎರಡು ಒಂದು ನಾಲ್ಕು ಅವಧಿಗಳಿಗೆ, ಬೆಳಿಗ್ಗೆ ಒಂದು ಅವಧಿ, ಮಧ್ಯಾಹ್ನದ ಒಂದು ಅವಧಿ, ಒಂದು ಸ್ವಲ್ಪ ಇವತ್ತು ನಾಳೆ ಒಂದು ಸ್ವಲ್ಪ ರಜಾನೂ ಇದೆ, ಮಳೆಯೂ ಕೂಡ ಬಂದಿದ್ರಿಂದ ಇನ್ನು ಗದ್ದೆ ಬೈಲಿಗೂ ಹೋಗೋಕ್ಕಾಗಲ್ಲ, ಎಂಥದಕ್ಕೂ ಕೂಡ ಇಲ್ಲ. ಮದುವೆ ಮುಂಜುಗಳೆಲ್ಲವೂ ನಿನ್ನೆ ಇದಕ್ಕೆ ಒಂದು ಸ್ವಲ್ಪ ಸಾಂಗವಾಗಿದೆ ನಡೆದೇವೆ, ನಾಳೆ ಒಂದು ಸ್ವಲ್ಪ ನಡ್ಕೊಂತವೆ. ಒಂದು ಈ ಎರಡು ದಿನಗಳ ಕಾಲ ನಾವು ನೀವು ಎಲ್ಲರೂ ಕೂಡ ಇದ್ದುಬಿಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಂಡು ನಮ್ಮ ಶ್ರೀಯುತ ಚನ್ನಬಸಪ್ಪನವರು ನಮ್ಮ ಈ ಮುಂದೆ ಬರ್ತಕ್ಕಂಥ ಅವಧಿಗಳಲ್ಲಿ ಇದರಲ್ಲಿ ಅನೇಕ ವಿಚಾರವಾಗಿ ಬಿ ಜೆ ಪಿಯ ವಿತ ಇತಿಹಾಸ, ವಿಕಾಸ ಮತ್ತು ಆರು ವರ್ಷಗಳು ನಡೆದಂಥ ಅಂತ್ಯೋದಯದ ಪ್ರಯತ್ನಗಳು, ವ್ಯಕ್ತಿತ್ವ ವಿಕಾಸಗಳು ಮತ್ತು ವಿಚಾರಧಾರೆಗಳು, ಸಾಮಾಜಿಕ ಜಾಲತಾಣದಲ್ಲಿ ಉಪಯೋಗಗಳು, ಈ ಥರ ಅನೇಕ ಅನೇಕ ನಾಳೆ ಸಾಯಂಕಾಲದೊಳಗೆ ಇದನ್ನು ಮುಗಿಸ್ಕೊಂಡು ಯಾರು ರಾತ್ರಿಯಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶಗಳಿಲ್ಲ, ಎಲ್ಲರೂ ಹತ್ತತ್ರನೇ ಇದ್ದೀವಿ. ಹಾಗಾಗಿ ಇದನ್ನೆಲ್ಲದೂ ಕೂಡ ಯಶಸ್ವಿಯಾಗಿ ಮಾಡ್ಕೊ ಕೊಡೋಣ. ಅವ್ರಿಗೂ ಒಂದು ಸೊರಬ ಮಂಡಲದಲ್ಲಿ ಭಾಳ ನಾವು ವ್ಯವಸ್ಥಿತವಾಗಿದ್ದೀವಿ ಮತ್ತು ವ್ಯವಸ್ಥಿತವಾಗಿ ಪಕ್ಷವನ್ನು ಸಂಘಟನೆ ಮಾಡಿಕೊಂಡು ಸರ್ಕಾರವನ್ನು ಮತ್ತು ಕಾರ್ಯಕ್ರಮಗಳನ್ನು ಇದೇ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಿಂದ ಮುಂದೆ ತಗೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನು ತಮಗೆ ಮನವರಿಕೆ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ನಮಗೆ ವೇದಿಕೆ ಮೇಲೆ ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪಕ್ಷದ ಹಿರಿಯರಿಗೂ ಮತ್ತು ನಮ್ಮ ತಾಲೂಕಿನ ಎಲ್ಲ ಮುಖಂಡ ಮಾನ್ಯರುಗಳಿಗೂ ಕಾರ್ಯಕರ್ತರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.